ಓಕೆ ಸರ್, ಇವಾಗ ನೆಕ್ಸ್ಟ್ ಅಂದ್ರೆ ಇವಾಗ ಒ- ಒಳ್ಳೇದು, ಯಾಕಂದ್ರೆ ಒಂದು ಒಂದು ಸುಪ್ರೀಂ ಕೋರ್ಟ್ ತೀರ್ಪನ್ನ ಪ್ರತಿಯೊಬ್ಬರು ಶ್ಲಾಘನೀಯ ಮತ್ತು ಇಡೀ ಬೇರೆ ರಾಜ್ಯಗಳು ಸಹ ಅದನ್ನ ನೋಡೋ ತರ ಇದೆ. ಅಂದ್ರೆ ಬೇರೆ ಹೈಕೋರ್ಟ್ಗಳಿಗೆಲ್ಲ ರವಾನೆ ಆಗಿರೋ ವಿಚಾರದಲ್ಲಿ ಆ, ಅಂದ್ರೆ ಈ ಒಬ್ಬ ಆ, ಆರೋಪಿ ಸ್ಥಾನದಲ್ಲಿ, ಅಂದ್ರೆ ಡಿಫೆನ್ಸ್ ಲಾಯರ್ ಆಗಿ, ಅಂದ್ರೆ ಬೇರೆ ಡಿಫೆನ್ಸ್ ಲಾಯರ್ ಯಾವ್ಯಾವೆಲ್ಲ ಮಾರ್ಗ ಇದೆ ಅವ್ರನ್ನ ಹೊರಗಡೆ ತರೋದಕ್ಕೆ, ಮತ್ತೆ ಟ್ರಯಲ್ಸ್ ಎಲ್ಲ ಏನೆಲ್ಲ ಆಗ್ಬೋದು, ಎಷ್ಟು ದಿನದಲ್ಲಿ ಮುಗಿಬೋದು?
ಈಗ ಡಿಫೆನ್ಸ್ ಲಾಯರ್ಗಳು ನನ್ನ ಸ್ನೇಹಿತರೆ ಎಲ್ಲರೂ, ನನ್ನ ಆತ್ಮೀಯಗಳೆಲ್ಲ ಜೊತೆ ಓಡಾಡುವಂಥವ್ರು.
ಹೌದು.
ಇವತ್ತು ನಮ್ಮ ಸುನಿಲ್ ಆಗಿರ್ಬೋದು, ಇವರೆಲ್ಲ ಪಾಪ ಅವರ ಪರಿಶ್ರಮವನ್ನ ನೋಡ್ತಾ ಇದ್ದೀನಿ. ತುಂಬಾ ತುಂಬಾ ದೊಡ್ಡ ಪರಿಶ್ರಮಗಳನ್ನ ಹಾಕ್ತಾ ಇದ್ದಾರೆ ವಕೀಲರಾಗಿ ವೃತ್ತಿಯಲ್ಲಿ.
ಹ್ಮ್
ಯಾಕಂದ್ರೆ ಅವ್ರಿಗೆಲ್ರಿಗೂ ಕೂಡ ಸಣ್ಣ ರೀತಿಯಲ್ಲಿ ಪ್ರೆಷರ್ಸ್ ಇರಲ್ಲ ಸರ್, ದೊಡ್ಡ ಮಟ್ಟದ ಪ್ರೆಷರ್ ಇರುತ್ತೆ. ಆ, ಏನ್ ಓದ್ಬೇಕು, ಏನ್ ತಿಳ್ಕೊಬೇಕು, ಎಲ್ಲಿ ನೋಡ್ಬೇಕು, ಏನ್ ಮಾಡ್ಬೇಕು ಅನ್ನುವಂಥದ್ದು. ಅವ್ರು ಒಳ್ಳೇದಾಗ್ಲಿ, ಮನಸ್ಪೂರ್ವಕವಾಗಿ ಹೇಳ್ತೀವಿ, ಅವ್ರು ಒಳ್ಳೇದಾಗ್ಲಿ. ಆದ್ರೆ ಅವರಿಗೆ ಯಾವುದೇ ಬಾಗ್ಲು ಕೂಡ ಈಗಿಲ್ಲ.
ಹ್ಮ್
ಸುಪ್ರೀಂ ಕೋರ್ಟ್ನಲ್ಲಿ ಆ ಆ ಭಾಗ್ಯವೇ ಇಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಕ್ಯಾನ್ಸಲ್ ಮಾಡಿಬಿಟ್ಟಿದೆ, ಏಯ್ ಸರಿ ಇಲ್ಲ ಇದು ಅಂತ. ಮತ್ತೆ ಹೆಂಗದ್ ಮತ್ತೆ ಅದು ಬೇಲ್ ಕೊಡುತ್ತೆ?
ಹ್ಮ್ ಹ್ಮ್ ಇದು ಅಂದ್ರೆ ಟ್ರಯಲ್ಸ್ ಕಂಡಕ್ಟ್ ಮಾಡಬೇಕು.
ಟ್ರಯಲ್ ಕಂಡಕ್ಟ್ ಮಾಡ್ಬೇಕಾಗತ್ತೆ. ಟ್ರಯಲ್ ಸ್ಟಾರ್ಟ್ ಆಗಿದೆ ಆಗ್ಲೇ, ಈಗಾಗಲೇ ಬಂದು ಮೊನ್ನೆ ಕೂಡ ಬಂದು ಹೋದ್ರು. ಈಗ ಇನ್ನೇನು ಮತ್ತೆ ನಾಳೆ ನಾಡಿದ್ರಲ್ಲಿ ಮತ್ತೆ ಒಂದು ಡೇಟ್ ಇದೆ ಏನೋ, ಟ್ವೆಂಟಿ ಫಸ್ಟ್ ಅಂತ ಡೇಟ್ ಇದೆ ಅಂತಂತೆ.
ಹ್ಮ್ ಹ್ಮ್ ಹ್ಮ್
ಚಾರ್ಜ್ ಆಗ್ಬಿಡ್ಬೋದು ಕೇಸು, ಸಾಕ್ಷಿಗಳೆಲ್ಲ ಕೋರ್ಟ್ಗೆ ಬಂದ್ಬಿಡ್ಬೋದು. ತಾವು ಕೇಸ್ ಪ್ರಕರಣ ಬಂದಾಗ ಕೇಸ್ನಲ್ಲಿ ಮೋಟಿವ್ ಮತ್ತೆ ಇಂಟೆನ್ಷನ್, ಉದ್ದೇಶಪೂರ್ವಕವಾಗಿ ಕೊಲೆ ಮಾಡ್ದ ಅಥವಾ ಉದ್ದೇಶ ಇರ್ಲಿಲ್ವಾ, ಅದೊಂದು.
ಓಕೆ.
ನಿನಗೆ ಇಂಟೆನ್ಷನ್ ಇತ್ತು ಅಂದ್ರೆ ಕೊಲೆ ಮಾಡಬೇಕು ಅನ್ನೋಂಥದ್ದು ಸಂಪೂರ್ಣವಾಗಿ ತಲೆಲಿತ್ತ. ಮತ್ತೆ ಸರ್ಕಮ್ಸ್ಟೆನ್ಸ್ ಎವಿಡೆನ್ಸ್ ಅಂದ್ರೆ ಸಾಂದರ್ಭಿಕ ಸಾಕ್ಷಿಗಳು ಇವೆಲ್ಲವೂ ಕೂಡ ಅಟ್ರಾಕ್ಟ್ ಆಗ್ತಾವ. ಇವೆಲ್ಲವನ್ನು ಕೂಡ ಅಂದ್ರೆ ಇವೆಲ್ಲವೂ ಕೂಡ ಡಿಫೆನ್ಸ್ ಮಾಡುವಂತ ರೀತಿ ಡಿಫೆನ್ಸ್ ಲಾಯರ್ ಆಗಿರ್ಬೇಕು. ಈಗ ನೆಕ್ಸ್ಟ್ ಇರುವಂತ ಕಾರ್ಯಕ್ರಮಗಳು ಇವೆಲ್ಲವೂ ಕೂಡ ಇಲ್ಲ ಇಲ್ಲ ಮೋಟಿವ್ ಇರಲಿಲ್ಲ, ಇಂಟೆನ್ಷನ್ ಇರಲಿಲ್ಲ, ಯಾವುದೇ ರೀತಿಯಾದ ಸರ್ಕಮ್ಸ್ಟೆನ್ಸ್ ಅಲ್ಲಿ ಬಂದಿರಲಿಲ್ಲ, ಈ ಮೂರು ಬಿಟ್ಟರೆ ಇನ್ಯಾವ್ದ್ರ ಮೇಲೂ ಜಡ್ಜ್ಮೆಂಟ್ ಆಗಲ್ಲ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಇನ್ನೊಂದು ಯಾವುದು ಅಂದ್ರೆ ಟೆಕ್ನಿಕಲ್ ಎವಿಡೆನ್ಸ್ಗಳು. ಇದರಲ್ಲಿ ಯಾರು ಕೂಡ ಐ ವಿಟ್ನೆಸ್ ಯಾರು ಇಲ್ಲ, ಮತ್ತೆ ಯಾರು ಕೂಡ ಅಪ್ರೂವರ್ ಒಬ್ರು ಆಗಿದ್ದಾರೆ ಅನ್ನುವಂಥದ್ದು ಒಂದು ಮಾತಿದೆ.
ಹೌದು, ದರ್ಶನ ಫಸ್ಟ್ ಅಪ್ರೂವ್ ಆಗಿದ್ದದ್ದು.
ಹಾ, ಅಪ್ರೂವರ್ ಆಗಿದ್ದಾರೆ ಅಂತ.
ಹ್ಮ್
ಆ ಅಪ್ರೂವರ್ಗಳು ಯಾರು, ಅವ್ರ ಸಾಕ್ಷಿಗಳು ಏನ್ ನುಡಿದು ಬಿಡ್ತಾರೋ, ಮತ್ತೆ ಎ ಡಬ್ಲ್ಯೂಗಳು, ಎಗಳು, ಗೌರ್ಮೆಂಟ್ ಅಧಿಕಾರಿಗಳು ಮಾಜರ್ ವಿಟ್ನೆಸ್ಗಳಾಗಿರ್ತಾರೆ.
ಹ್ಮ್ ಹ್ಮ್
ಬಾಡಿಯನ್ನ ಆ ತಿಪ್ಪೆಯಲ್ಲಿ ಸಿಗುತ್ತಲ್ಲ ರೇಣುಕಾ ಸ್ವಾಮಿ, ಅಲ್ಲಿ ಬಂದು ಗೌರ್ಮೆಂಟ್ ಅಫಿಷಿಯಲ್ಸ್ಗಳು ಅವರು ಇದಾಗಿರ್ತಾರೆ, ಸಾಕ್ಷಿಗಳು ಬಂದಿರ್ತಾರೆ.
ಹಾ.
ಅವರೆಲ್ಲವೂ ಕೂಡ ಏನ್ ನುಡಿತಾರೆ ಅನ್ನುವಂಥದ್ದು ಹೇಳ್ಬೇಕಾಗತ್ತೆ. ಸೊ ಹಾಗಾಗಿ ಇವೆಲ್ಲವೂ ಕೂಡ ಇಂಪಾರ್ಟೆಂಟ್.